ಎಲ್ಲರಿಗೂ ನಮಸ್ತೆ, ಎಲ್ಲರಿಗೂ ರತ್ನಪ್ರಪಂಚ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರ್. ಬನ್ನಿ, ಇವತ್ತೊಂದು ಹೊಸ ವಿಚಾರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನನಗೆ ಎಷ್ಟು ಗೊತ್ತಿದೆಯೋ ಅದನ್ನ ಹೇಳುವಂತ ಪ್ರಯತ್ನವನ್ನ ಮಾಡುವಂತ ಭಾಗ್ಯ ನಂದು ಅಂತ ಹೇಳ್ತೀನಿ. ಏನಂದ್ರೆ, ಸಾಮಾನ್ಯವಾಗಿ ನಮ್ಮ ಬದುಕಲ್ಲಿ ನಮ್ಮ ನಾವು ಅನ್ಕೊಂಡಂತಹ ಕೆಲಸಗಳು ನಮಗೆ ಆಗ್ಲಿಲ್ಲ ಅಂದಾಗ ಏನಾಗುತ್ತೆ, ಮನಸ್ಸಿಗೆ ಎಲ್ಲೋ ಒಂದ್ ರೀತಿಯಾದಂಥ ನೋವು, ನಿರಾಶೆ ಭಾವನೆ ನಮ್ಮಲ್ಲಿ ಮೂಡುತ್ತೆ. ಸೊ ಅದೆಲ್ಲ ಯಾಕಾಗುತ್ತೆ ಜೀವನದಲ್ಲಿ? ಅದೆಲ್ಲ ಆಗೋದು ನಮ್ಗೆ ಒಳಿತಾ ಕೆಡುಕ, ಅಥವಾ ನಮ್ಮ ಜೀವನದಲ್ಲಿ ಏನಾದ್ರೂ ಆ ಥರ ಆಯ್ತು ಅಂದ್ರೆ ನಾವು ಹೇಗೆಲ್ಲ ಅದನ್ನ ಆ, ಎದುರಿಸ್ಬೇಕು ಅನ್ನುವಂತಹ ಸಣ್ಣ ಕೆಲವೊಂದು ಟಿಪ್ಸ್ಗಳನ್ನ ಹೇಳುವಂಥ ಪ್ರಯತ್ನವನ್ನ ನಾನು ಮಾಡ್ತೀನಿ. ಸೊ ಈ ಟಿಪ್ಸ್ಗಳು ನಿಮ್ಮ ಜೀವನದಲ್ಲಿ ಎಲ್ಲೋ ಒಂದ್ ಕಡೆಗೆ ಏನೋ ಒಂದು ಯೂಸ್ಫುಲ್ ಆಯ್ತಂದ್ರೆ ನನ್ನ ಒಂದು ಈ ಒಂದು ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಅಂತ ಅನ್ಕೋತೀನಿ ನಾನು. ಸೊ ಯಾರೆಲ್ಲ ನಮ್ಮ ಚಾನೆಲ್ನ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದೀರೋ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿಯನ್ನ ಮಾಡ್ತಾ, ಜೊತೆಗೆ ಹೊಸದಾಗಿ ನಮ್ಮ ಚಾನೆಲ್ನ ವೀಕ್ಷಣೆ ಮಾಡುವಂಥವ್ರು ಖಂಡಿತವಾಗಿ ಕೂಡ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ನಿಮಗೆ ಬೇಗ ತಲುಪಬೇಕಂದ್ರೆ ಕೆಳಗಡೆ ಬೆಲ್ ಬಟನ್ ಇರುತ್ತೆ, ದಯವಿಟ್ಟು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬಹುಬೇಗನೆ ಸಿಗುತ್ತೆ. ಸರಿ, ಮತ್ತೆ ತಡ, ಶುರು ಮಾಡೋಣ ವಿಷಯವನ್ನ. ಏನಂದ್ರೆ, ಬದುಕಲ್ಲಿ ನಾವು ಅನ್ಕೊಂಡಿದ್ದು ಯಾಕಾಗಲ್ಲ ನಮ್ಮ ಜೀವನದಲ್ಲಿ ಅಂತ ಒಂದು ಪ್ರಶ್ನೆ ಬರುತ್ತೆ. ಸಾಮಾನ್ಯವಾಗಿ ನಾವು ಬೇರೆಯವ್ರನ್ನ ನೋಡ್ತಾ ಇರ್ತೀವಿ. ಹೇಗೆ ಅಂದ್ರೆ, ಆ, ಏನಪ್ಪಾ ಅವ್ರ ಜೀವನ ಇಷ್ಟು ಚೆನ್ನಾಗಿದೆಯಲ್ಲ, ನನ್ನ ಜೀವನ ಯಾಕೆ ಹೀಗಿದೆ, ಯಾವಾಗ್ಲೂ ಖುಷಿ ಖುಷಿಯಾಗಿರ್ತಾರೆ, ಜೀವನದಲ್ಲಿ ತುಂಬಾ ಚೆನ್ನಾಗಿರ್ತಾರೆ, ದುಡ್ಡು ಚೆನ್ನಾಗಿದೆ, ಎಲ್ಲನೂ ಚೆನ್ನಾಗಿದೆಯಲ್ಲ, ಅವ್ರ ಟೈಮ್ ತುಂಬಾ ಚೆನ್ನಾಗಿದೆ, ಅವ್ರಿಗೆ ತುಂಬಾ ಲಕ್ ಇದೆ ಕಣ್ರಿ ಅಂತೆಲ್ಲ ಮಾತಾಡ್ತಾರೆ. ಸೊ ಲಕ್ ಎನ್ನುವಂಥದ್ದು ಜೀವನದಲ್ಲಿ ತುಂಬಾ ಖುಷಿಯಾಗಿರ್ಬೇಕು ಅನ್ನುವಂಥದ್ದು ಯಾವ ಹೊರಗಡೆ ಪ್ರಪಂಚದಲ್ಲಿ ಕೂಡ ಸಿಗೋದಿಲ್ಲ. ಸೊ ಎಲ್ಲಿ ಸಿಗುತ್ತೆ ಅದು? ನಮ್ಮ ಜೀವನದಲ್ಲಿ ಲಕ್ ಆಗಿರ್ಬೋದು, ನಮ್ಮ ಜೀವನದಲ್ಲಿ ಒಂದು ಒಳಿತನ್ನುವಂಥದ್ದು ಹೇಗ್ ಸಿಗುತ್ತೆ ಅಂದ್ರೆ ನಮ್ಮ ಅಂತರಾಳದಲ್ಲೇ ಇರುತ್ತೆ ಅನ್ನುವಂಥದ್ದನ್ನ ನಾವು ಗಮನಿಸ್ಬೇಕು. ಸೊ ಒಂದ್ ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ ನಾನು. ಸೊ ಆನ್ the spot ಹೇಳ್ತಾ ಇದ್ದೀನಿ. ಅಂದ್ರೆ ಏನಂದ್ರೆ, ಆ ಯಾಕೋ ನೆನಪಾಯ್ತು, ಇದು ಹೇಳಿದ್ರೆ ಚೆನ್ನಾಗ್ ಅನ್ಸುತ್ತೆ, ಈ ಒಂದು ವಿಡಿಯೋಗೆ ಲಿಂಕ್ ಆಗುತ್ತೆ ಅಂತ. ಸೊ ಒಂದು ಇದು ಆರ್ಟಿಫಿಷಿಯಲ್ ಹೂ ಅಲ್ವಾ? ಸೊ ಇದು ಒಂದು ಆರ್ಟಿಫಿಷಿಯಲ್ ಹೂ ಅಂತ ನಾವ್ ಅನ್ಕೊಂಡ್ರು ಕೂಡ ಇದು ತುಂಬಾ ದಿನಗಳ ಕಾಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ಇದರ ಗುಣಮಟ್ಟ ಹೋಗೋವರೆಗೂ ಕೂಡ ತುಂಬಾ ಎಲ್ಲರನ್ನು ಕೂಡ ಆಕರ್ಷಣೆಯನ್ನ ಮಾಡುತ್ತೆ. ಸೊ ಇದಕ್ಕಿಂತಾನು ಆ, ದಿನನಿತ್ಯ ನಮ್ಮ ಮನೆಗಳ ಮುಂದೆ ಇರ್ಬೋದು, ತೋಟದಲ್ಲಿರ್ಬೋದು, ಇಲ್ಲ ಬೇರೆ ಬೇರೆ ಪಾರ್ಕ್ಗಳಲ್ಲಿರ್ಬೋದು, ಹೂಗಳು ಅರಳುತ್ತವೆ, ನಮ್ಗೆಲ್ಲ ಗೊತ್ತಿದೆ ಸಾಮಾನ್ಯವಾಗಿ. ಆ ಹೂವು ಅರಳಿದ ನಂತರ ಬಾಡೋಗುತ್ತೆ. ಯಾವಾಗ ಬಾಡುತ್ತೆ? ಒನ್ ಅವರ್ ಆಗ್ಬೋದು, ಎರಡು ಅವರ್ ಆಗ್ಬೋದು, ಇಲ್ಲಾಂದ್ರೆ ಏನಾಗ್ಬೋದು, ಒಂದು ದಿನ ಆಗ್ಬೋದು. ಆಮೇಲೆ ಏನ್ ಮಾಡುತ್ತೆ, ಹೂವು ಬಾಡೋಗುತ್ತೆ. ಸೊ ಒಂದು ದಿನ ಅರಳಿ ಅರಳುವಂತಹ ಹೂವು ಅಂದ್ರೆ ಒಂದು ದಿನ ಅದು ತನ್ನ ಅಸ್ತಿತ್ವವನ್ನ ಕಳ್ಕೊಳ್ಳುತ್ತೆ ಅಲ್ವಾ? ತನ್ನ ಅಸ್ತಿತ್ವವನ್ನ ಕಳ್ಕೊಳ್ಳುತ್ತೆ ಎನ್ನುವಂಥದ್ದಾದ್ರೆ ಆ ಹೂವು ನಾನ್ ಯಾಕಪ್ಪ ದಿನಾಲು ಅರಳಬೇಕು ಅಂತ ಯೋಚನೆ ಮಾಡಿದ್ಯಾ ಯಾವತ್ತಾದ್ರೂ? ಇಲ್ಲ ಅಲ್ವಾ? ಏನ್ ಮಾಡುತ್ತೆ? ಪ್ರತಿನಿತ್ಯನೂ ಅರಳುತ್ತೆ, ಎಲ್ಲರನ್ನ ತನ್ನೆಡೆಗೆ ಆಕರ್ಷಣೆಯನ್ನ ಮಾಡುತ್ತೆ. ಯಾಕಾಗ್ ಮಾಡುತ್ತೆ ಅಂದ್ರೆ ಅದಕ್ಕೆ ನಂಬಿಕೆ ಇದೆ, ನಾನಿವತ್ತು ಒಂದು ಹೂವಾಗಿದ್ದೀನಿ, ಒಂದು ದಿನನಾದ್ರೂ ನನಗೆ ಜೀವಿಸ್ಲಿಕ್ಕೆ ಅವಕಾಶ ಇದೆಯಲ್ಲ ಅಂತ ತೃಪ್ತಿ ಪಡುತ್ತೆ. ಆದ್ರೆ ಮನುಷ್ಯ ಏನ್ ಮಾಡ್ತಾನೆ ಅಂದ್ರೆ, ಮನುಷ್ಯನಿಗೆ ಸಾಕಷ್ಟು ಜೀವನ ಇದೆ. ಮನುಷ್ಯನಿಗೆ ನಾವ್ ಹೇಳ್ತೀವಿ ನೂರು ವರ್ಷದವರೆಗೂ ಬದುಕ್ತಾನೆ ಮನುಷ್ಯ, ಒಬ್ಬ ಮನುಷ್ಯ ಅಂತ. ಆದ್ರೆ ಸರ್ವೇ ಸಾಮಾನ್ಯವಾಗಿ ಈಗಿನ ದಿನಮಾನಗಳಲ್ಲಿ ನೂರು ವರ್ಷ ಬದುಕೋದಿಲ್ಲ. ಅದು ನಮ್ಗೆಲ್ಲರಿಗೂ ಗೊತ್ತಿರುವಂತ ವಿಚಾರ ಇರ್ಬೋದು. ಯಾಕಂದ್ರೆ ನಾವು ಸೇವಿಸುವಂತ ಆಹಾರ ಇರ್ಬೋದು, ನಾವು ದಿನನಿತ್ಯ ಬಳಸುವಂತಹ ಯಾವುದೇ ಬೇರೆ ಬೇರೆ ರೀತಿಯಾದಂತಹ ಚಟುವಟಿಕೆ ಇಲ್ಲದೆ ಇರ್ಬೋದು, ಇವೆಲ್ಲವೂ ಕೂಡ ಕಾರಣ ಆಗುತ್ತೆ. ಸೊ ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು ಅರವತ್ತು ವರ್ಷನೋ ಐವತ್ತು ವರ್ಷನೋ ಬದುಕ್ತಾನೆ. ಸೊ ಒಂದು ದಿನ ಅರಳಿ ಬಾಡಿ ಹೋಗುವಂತಹ ಹೂವಿಗೆ ಅಷ್ಟೊಂದು ಖುಷಿ ಇದೆ ಜೀವನದ ಬಗ್ಗೆ, ಅಷ್ಟೊಂದು ಅದಕ್ಕೆ ಒಲವಿದೆ. ನಾನು ಎಲ್ಲರನ್ನ ಆಕರ್ಷಣೆ ಮಾಡಬೇಕು ಅನ್ನುವಂತಹ ಭಾವನೆ ಮೂಲಕ ಅದು ಪ್ರತಿನಿತ್ಯ ಆ ಗಿಡದಲ್ಲಿ ಒಂದೊಂದು ಹೂವು ಅರಳುತ್ತೆ ಅನ್ನುವಂಥದ್ದಾದ್ರೆ, ನಮಗೆ ಅಟ್ಲೀಸ್ಟ್ ಒಂದು ಗೊತ್ತಿದೆ ಅಲ್ವಾ, ಒಂದು ಐವತ್ತು ವರ್ಷ ನಲ್ವತ್ತು ವರ್ಷ ಅರವತ್ತು ವರ್ಷ ಬದುಕ್ತೀನಿ ಅನ್ನುವಂತಹ ಮನಸ್ಥಿತಿ ನಮಗಿದೆ ಅಲ್ವಾ. ನಾವ್ ಯಾಕೆ ಖುಷಿಯಾಗಿರ್ಬಾರ್ದು ಅಲ್ವಾ? ನಾವು ಖುಷಿಯಾಗಿರೋದ್ರಲ್ಲಿ ತಪ್ಪೇನಿದೆ? ನಾವೇನ್ ಮಾಡ್ತೀವಿ ಗೊತ್ತಾ, ಪ್ರತಿನಿತ್ಯ ಅನ್ಕೋತೀವಿ, ಏನಂತ ಅನ್ಕೋತೀವಿ, ನನ್ನ ಜೀವನದಲ್ಲಿ ಕಷ್ಟ ಇದೆ ಅಂತ. ಆದ್ರೆ ಹೂವಿಗೂ ಕೂಡ ಕಷ್ಟ ಇದೆ. ಏನ್ ಕಷ್ಟ ಇದೆ ಹೇಳಿ ನೋಡೋಣ. ಅದು ಹೂವು ಹೇಗ್ ಬೆಳಿಬೇಕು ಅಂದ್ರೆ ಮುಳ್ಳಿನ ಮಧ್ಯದಲ್ಲಿ ಬೆಳಿಬೇಕಾಗುತ್ತೆ. ಅಷ್ಟಲ್ದೇನೆ ಅದು ಬೆಳೆದ ನಂತರ, ಅಂದ್ರೆ ಅರಳಿದ ನಂತರ ಯಾರೋ ನನ್ನನ್ನು ಕಿತ್ಕೊಂಡು ಹೋಗ್ತಾರೆ ಅನ್ನೋ ಭಯ ಇರುತ್ತೆ ಅದರಲ್ಲಿ ಅಲ್ವಾ? ಆದ್ರೂ ಕೂಡ ಅದೇನಾದ್ರೂ ಅರಳದೇ ಇರುತ್ತಾ ಪ್ರಕೃತಿನಲ್ಲಿ? ಇಲ್ಲ ತಾನೇ. ಹಾಗಾಗಿ ನಮ್ಮ ಜೀವನದಲ್ಲಿ ಕೂಡ ಸಾಕಷ್ಟು ಕಷ್ಟಗಳು ಬರ್ತವೆ ನಿಜ. ಮುಳ್ಳಿನ ಥರ ಕಷ್ಟಗಳು ಬರ್ತವೆ. ಮುಳ್ಳಿನ ಥರ ಕಷ್ಟಗಳು ನಮ್ಮ ಜೊತೆಗೇ ಇರ್ತವೆ. ಜೊತೆಗೆ ಯಾರೋ ನಮ್ಮನ್ನ ಆ, ತುಂಬಾ ಕಷ್ಟದಲ್ಲಿ ಸಿಲುಕ್ ಸಿಲುಕಿಸ್ತಾರೆ ಅನ್ನುವಂತಹ ಭಯ ಕೂಡ ನಮಗಿರುತ್ತೆ. ಹಾಗಂತ ಹೇಳಿ ನಮ್ಮ ಜೀವನವನ್ನೇ ನಾವು ಹಾಳು ಮಾಡ್ಕೊಂಡ್ರೆ ಹೇಗೆ? ನಮ್ಮ ಖುಷಿಯಾದಂತಹ ಸಂಗತಿಗಳನ್ನ ನಾವು ಕಳ್ಕೊಂಡ್ರೆ ಹೇಗೆ? ಅದಕ್ಕೆ ಹೇಳೋದು ಮು- ಮನಸ್ಸೇ ಮುಖದ ಕನ್ನಡಿ ಅಂತ ಹೇಳ್ತಾರೆ. ಅಂದ್ರೆ ಮನಸ್ಸಿನ ಮನಸ್ಸೇ ಮುಖದ ಕನ್ನಡಿ ಅಂದ್ರೆ ಅರ್ಥೇನು, ನಮ್ಮ ಮನಸ್ಸು ಖುಷಿ ಖುಷಿಯಾಗಿದ್ದಾಗ ನಮಗ್ ಗೊತ್ತಿಲ್ದೇನೆ ನಮ್ಮ ಮುಖದಲ್ಲಿ ನಗು ಬರುತ್ತೆ. ಯಾರು ಕೊಡೋದಲ್ಲ, ಅದು ನಮ್ಮ ಮನಸ್ಸು ನಮಗ್ ಕೊಡುತ್ತೆ. ಸೊ ಹೇಗೆ ಅನ್ನುವಂಥದ್ದನ್ನ ಒಂದು ಚಿಕ್ಕ ಕಥೆನ ಹೇಳ್ತೀನಿ ಕೇಳಿ. ಏನಂದ್ರೆ, ದೇವಾನು ದೇವತೆಗಳಲ್ಲಿ ಒಂದೇನೋ ಒಂದು ಚರ್ಚೆ ನಡೀತಾ ಇತ್ತಂತೆ. ಏನಂತ ಚರ್ಚೆ ಅಂದ್ರೆ, ಆ ಸಂತೋಷ ಎನ್ನುವಂಥದ್ದು, ತುಂಬಾ ಸಾಧನೆ ಎನ್ನುವಂಥದ್ದು ಆ ಎಲ್ಲಿಡೋದಪ್ಪ, ಅದು ತುಂಬಾ ಅದ್ಭುತವಾದಂಥ ಶಕ್ತಿನ ಎಲ್ಲಿಡ್ಬೇಕು, ನಾವು ಎಲ್ಲಿ ಬಚ್ಚಿಡ್ಬೇಕು ಅಂತ ದೇವಾನು ದೇವತೆಗಳೆಲ್ಲ ಚರ್ಚೆ ಮಾಡ್ತಾ ಇದ್ರಂತೆ. ಆ ಚರ್ಚೆ ಮಾಡುವಂತ ಸಂದರ್ಭದಲ್ಲಿ ಅಲ್ಲೆಲ್ಲ ದೇವರ ದೇವಾನು ದೇವತೆಗಳೆಲ್ಲ ಹೇಳಿದ್ರಂತೆ, ಏನ್ ಮಾಡ್ಬೇಕಂದ್ರೆ ಇದನ್ನ ಪಾತಾಳ ಲೋಕದಲ್ಲಿ ಇಟ್ಬಿಡೋಣ ಅಂತ.
ಆಗಲ್ಲಿದ್ದಂಥ ಇನ್ನೊಬ್ಬರ ಬೇರೆ ಬೇರೆ ದೇವರುಗಳು ಏನ್ ಮಾಡ್ತಾ ಇದ್ರು, ಬೇಡ ಬೇಡ ಬೇಡ, ಪಾತಾಳದಲ್ಲಿ ಬೇಡ, ಪಾತಾಳದಲ್ಲಿ ಇಡೋದು ಬೇಡ ನಾವು ಅಂತ, ಅಲ್ಲಿ ಜಾಗ ಸರಿ ಇಲ್ಲ ಅಂತ ಏನೋ ಒಂದು ನೆಪ ಹೇಳಿದ್ರಂತೆ. ಸರಿ, ಹಾಗಾದ್ರೆ ಅದು ಮನುಷ್ಯನಿಗೆ ಸಿಗ್ಬಾರ್ದು ಅಂದ್ರೆ ಅದು ಇಟ್ಟಂತಹದ್ದು ಆ, ಅದ್ಭುತವಾದಂತಹ ಶಕ್ತಿ, ಸಾಧನೆಯ ಶಕ್ತಿ, ಖುಷಿ, ಉತ್ಸಾಹದ ಚಿಲುಮೆ ಎಲ್ಲಿರ್ಬೇಕು ಅಂದ್ರೆ ಮನುಷ್ಯನಿಗೆ ಬೇಗ ಸಿಗ್ಬಾರ್ದಪ್ಪ, ಅದನ್ನ ಎಲ್ಲಿಡ್ಬೇಕು ಅಂತ ಚಿಂತನೆ ಮಾಡ್ತಾ ಏನ್ ಮಾಡಿದ್ರು, ಪಾತಾಳದಲ್ಲಿ ಇಡೋಣ ಅಂತ. ಏ ಬೇಡ ಬೇಡ, ಮನುಷ್ಯ ಎಷ್ಟು ಬುದ್ಧಿವಂತ ಅಂದ್ರೆ ಪಾತಾಳಕ್ಕೆ ಹೋಗುವಂತ ಮಟ್ಟಕ್ಕೆ ಬೆಳೆದ್ಬಿಟ್ಟಿದ್ದಾನೆ ಈಗ ಅಂತ ಯೋಚನೆ ಮಾಡ್ತಾರೆ. ಬೇಡ ಬೇಡ ಅಲ್ಲಿ ಇಡೋದು ಅಂತ. ಅದಾದ್ಮೇಲೆ ಮತ್ತೇನ್ ಮಾಡೋದು, ಏ ಹಾಗಾದ್ರೆ ಭೂಲೋಕದಲ್ಲಿ ಇಡೋಣವಾ? ಭೂಲೋಕದಲ್ಲಿ ಇಟ್ರೆ ಮನುಷ್ಯರೆಲ್ಲರೂ ಅಲ್ಲೇ ಇರ್ತಾರೆ, ಅವರೆಲ್ಲ ತಗೊಂಡ್ಬಿಡ್ತಾರೆ, ಬೇಗ ಸಿಕ್ಬಿಡುತ್ತೆ ಅವರಿಗೆ, ಬೇಡವೇ ಬೇಡ ಅಂತ ಹೇಳಿದ್ರು. ಸ್ವರ್ಗಲೋಕದಲ್ಲಿ ಇಡೋಣ ಅಂತ ಅಂತಾರೆ. ಸ್ವರ್ಗಲೋಕದಲ್ಲಿ ಇಡೋದೆಲ್ಲ ಬೇಡ, ಈಗ ಆಲ್ರೆಡಿ ಇದೆಯಲ್ಲ, ಮತ್ತೆ ನಾವೆಲ್ಲ ಬೇರೆ ಚೇಂಜ್ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದೀವಲ್ಲ ಅಂತ ಹಿಂಗೆ ಎಲ್ಲ ದೇವಾನು ದೇವತೆಗಳ ಮಧ್ಯೆ ಚರ್ಚೆ ನಡೀತಾ ಇತ್ತಂತೆ. ಆಗ ಎಲ್ರು ಯೋಚನೆ ಮಾಡ್ತಾರಂತೆ, ಏನ್ ಮಾಡೋದು, ಇದು ಮನುಷ್ಯನ ಕೈಗೆ ಸಿಗ್ಬಾರ್ದು, ಮನುಷ್ಯನಿಗೆ ಬೇಗ ಸಿಗ್ಬಾರ್ದು, ಕಷ್ಟಪಟ್ರೆ ಮಾತ್ರ ಸಿಗ್ಬೇಕು, ಅವ್ನ್ ಫಲ ಇದ್ರೆ ಮಾತ್ರ ಸಿಗ್, ಅವನಿಗೆ ದಕ್ಬೇಕಂದ್ರೆ ಮಾತ್ರ ದಕ್ಬೇಕು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಯಾವ ಮನುಷ್ಯ ತನ್ನ ಉತ್ಸಾಹದ ಚಿಲುಮೆಯನ್ನ ಬೇಕು ಎನ್ನುವಂತ ಬಯಸ್ತಾನಲ್ವಾ, ಯಾವ ಮನುಷ್ಯ ಅದ್ಭುತ ಸಾಧನೆ ಬೇಕು ಅಂತ ಬಯಸ್ತಾನಲ್ವಾ, ಅಂತ ವ್ಯಕ್ತಿಗಳಿಗೆ ಮಾತ್ರ ಇದು ಸಿಗ್ಬೇಕಪ್ಪ, ಬೇರೆ ಯಾರಿಗೂ ಸಿಗ್ಬಾರ್ದು ಅಂತ ಯೋಚನೆ ಮಾಡಿದ್ರಂತೆ. ಅದೆಲ್ಲ ಯೋಚನೆ ಮಾಡುವಾಗ ಎಲ್ಲಿಡೋದು, ಹೇಗಿಡೋದು, ಹಿಂಗೆಲ್ಲ ಸಾಕಷ್ಟು ಚರ್ಚೆಗಳಾಯ್ತಂತೆ. ನಾವು ಮನೇಲಿ ನೋಡಿ ಯಾವ್ದಾದ್ರು ಒಂದು ತುಂಬಾ ಹುಷಾರಾಗಿರುವಂಥ ವಸ್ತು ಆಗಿರ್ಬೋದು, ತುಂಬಾ ಜೋಪಾನ ಮಾಡ್ಬೇಕು, ತುಂಬಾ ಕಾಳಜಿ ವಹಿಸ್ಬೇಕಂದಾಗ ಅಂತಹ ವಸ್ತುವನ್ನ ನಾವು ಎಲ್ಲ ಕಾಣೋ ಹಾಗಿರ ಇಡೋದಿಲ್ಲ ಅಲ್ವಾ? ಏನ್ ಮಾಡ್ತೀವಿ, ಅದನ್ನ ತುಂಬಾ ಭದ್ರವಾದ ಜಾಗದಲ್ಲಿ ಇಡ್ತೀವಿ, ಯಾರ ಕೈಗೂ ಸಿಗ್ಬಾರ್ದು ಅಂತ. ಸಿಕ್ಕರೆ ತುಂಬಾ ಅದನ್ನ ಶೋಧನೆ ಮಾಡೋದು, ಅಂದ್ರೆ ಯಾರಿಗಾದ್ರೂ ಒಬ್ಬ ಒಳ್ಳೆ ವ್ಯಕ್ತಿಗೆ ಸಿಗ್ಬೇಕು ಅಂತ ಯೋಚನೆ ಮಾಡ್ತೀವಲ್ವಾ ಮನೇಲಿ ಕೂಡ. ಸೊ ಇದೇ ತರ ಸರ್ವೇ ಸಾಮಾನ್ಯವಾಗಿ ಅಲ್ಲಿ ಕೂಡ ದೇವಾನ ದೇವತೆಗಳೇನ್ ಮಾಡಿದ್ರು, ಎಲ್ಲಿಡೋದಪ್ಪ, ಏನ್ ಮಾಡೋದಪ್ಪ ಅಂತೇಳೆಲ್ಲ ಯೋಚನೆಗಳು ನಡೀತಾ ಇತ್ತಂತೆ. ಕೊನೆಗೆ ಒಂದ್ ನಿರ್ಧಾರಕ್ಕೆ ಬಂದ್ರಂತೆ. ಏನ್ ಮಾಡೋಣ ಗೊತ್ತಾ, ಈ ಉತ್ಸಾಹದ ಚಿಲುಮೆ ಇದೆಯಲ್ವಾ, ಈ ಅದ್ಭುತವಾದ ಸಾಧನೆ ಇದೆಯಲ್ವಾ, ಇದನ್ನ ಮನುಷ್ಯನ ಮನ್ಸಲ್ಲಿ ಇಡೋಣ ಅಂತ ಯೋಚನೆ ಮಾಡಿದ್ರಂತೆ. ಯಾಕೆ ಈ ರೀತಿ ಯೋಚನೆ ಮಾಡಿದ್ರು ಅಂತ ಇನ್ನೊಬ್ಬ ಯಾರೋ ಒಬ್ಬ ಪ್ರಶ್ನೆ ಕೇಳಿದ್ನಂತೆ. ಅಲ್ಲಿದ್ದಂತ ನಾರದ ಪ್ರಶ್ನೆ ಕೇಳ್ತಾರಂತೆ, ಯಾಕೆ ನೀವು ಪಾತಾಳದಲ್ಲಿ ಇಡ್ಲಿಲ್ಲ, ಭೂಲೋಕದಲ್ಲಿ ಇಡ್ಲಿಲ್ಲ, ಸ್ವರ್ಗದಲ್ಲಿ ಇಡ್ಲಿಲ್ಲ, ಬೇರೆ ಎಲ್ಲಿ ಕೂಡ ಜಾಗವನ್ನ ಆಯ್ಕೆ ಮಾಡ್ಕೊಳ್ಳಿಲ್ಲ, ಯಾಕೆ ಮನುಷ್ಯನ ಮನ್ಸಲ್ಲಿ ಇಡ್ಬೇಕು ಅಂತ ಯೋಚನೆ ಮಾಡಿದ್ರಿ ನೀವು, ಈ ಜಾಗವನ್ನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಅಂತ ನಾರದ ಮುನಿಗಳು ಎಲ್ಲಾ ದೇವಾನು ದೇವತೆಗಳಿಗೆ ಪ್ರಶ್ನೆಯನ್ನ ಮಾಡಿದ್ರಂತೆ. ಆಗ ಅಲ್ಲಿ ದೇವರುಗಳು ಉತ್ತರ ಕೊಟ್ಟಿದ್ದೇನ್ ಗೊತ್ತಾ, ಮನುಷ್ಯರೇನ್ ಮಾಡ್ತಾರೆ ಗೊತ್ತಾ, ಯಾವಾಗ್ಲೂ ಉತ್ಸಾಹವನ್ನ, ಖುಷಿಯನ್ನ, ಅದ್ಭುತ ಸಾಧನೆಯನ್ನ ಬಾಹ್ಯ ಪ್ರಪಂಚದಲ್ಲಿ ಹುಡುಕೋ ಪ್ರಯತ್ನ ಮಾಡ್ತಾರೆ. ಸಾಕಷ್ಟು ಬಾರಿ ತಮ್ಮೊಳಗಿರುವಂತಹದ್ದೇನು ಅನ್ನುವಂಥದ್ದನ್ನ ಹುಡುಕೋದೇ ಯೋಚನೆ ಮಾಡಲ್ಲ.
ಅವಾಗ ಏನಾಗುತ್ತೆ, ಬೇರೆ ಯಾರ ಕೈಗೂ ಸಿಗೋದಿಲ್ಲ ಮನುಷ್ಯನ ಕೈಗೆ. ಯಾವ ವ್ಯಕ್ತಿ ತನ್ನೊಳಗೆ ಏನೋ ಒಂದು ಶಕ್ತಿ ಇದೆ ಅಂತ ಕಂಡುಕೊಳ್ತಾನೋ, ಯಾವ ವ್ಯಕ್ತಿ ತನ್ನಲ್ಲೇ ಒಂದು ಉತ್ಸಾಹದ ಚಿಲುಮೆ ಇದೆ ಅಂತ ಗೊತ್ ಗುರ್ತಿಸ್ತಾನೋ, ಯಾವ ವ್ಯಕ್ತಿ ಅದ್ಭುತ ಸಾಧನೆ ನನ್ನಿಂದ ಸಾಧ್ಯ ಅಂತ ಯೋಚನೆ ಮಾಡ್ತಾನೋ ಆ ವ್ಯಕ್ತಿಗೆ ಮಾತ್ರ ಇದು ಕಾಣುತ್ತೆ. ಆಗ ಆ ವ್ಯಕ್ತಿ ಸಾಧನೆಯ ಮಟ್ಟವನ್ನ ತಲುಪೋಕೆ ಸಾಧ್ಯ ಅಂತ ಹೇಳ್ತಾರಂತೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಕತೆ. ಅಂದ್ರೆ ಈ ಕತೆ ಯಾಕೆ ಹೇಳಿದೆ ಅಂದ್ರೆ, ನಾನು ನಮ್ಮ ಮನಸ್ಸಲ್ಲೇ, ನಮ್ಮ ಬದುಕಲ್ಲೇ, ನಮ್ಮ ಜೀವನದಲ್ಲೇ, ನಮ್ಮಲ್ಲಿನೇ ವಿಲೀನವಾಗಿರುವಂತಹ ಒಂದು ಅದ್ಭುತವಾದ ಶಕ್ತಿ ಇದೆ. ಸೊ ಯಾವ ಮನುಷ್ಯ ಆ ಅದ್ಭುತ ಶಕ್ತಿಯನ್ನ ಕಂಡುಕೊಳ್ತಾನೋ, ಗುರುತಿಸ್ಕೊಳ್ತಾನೋ ಅವನು ಖಂಡಿತವಾಗಿ ಕೂಡ ಉತ್ತಮ ಸಾಧಕನಾಗ್ತಾನೆ. ಜೊತೆಗೆ ಅವನಲ್ಲಿರುವಂಥ ಉತ್ಸಾಹ ಯಾವತ್ತೂ ಕೂಡ ಕುಗ್ಗೋದಿಲ್ಲ. ಯಾವ ಥರ ನಾನು ಹೇಳಿದ್ನಲ್ವಾ, ಹೂವಿನ ಥರ. ಪ್ರತಿನಿತ್ಯನೂ ಹೊಸ ಹೊಸ ಹೂಗಳು ಯಾವ ರೀತಿ ಗಿಡದಲ್ಲಿ ಅರಳ್ತಾವೋ ಅದೇ ರೀತಿಯಾಗಿ ಪ್ರತಿನಿತ್ಯ ಕೂಡ ಏನಾಗುತ್ತೆ, ಹೂಗಳು ಆ ಗಿಡದಲ್ಲಿ ಅರಳ್ತಾನೇ ಇರುತ್ತೆ. ಅದೇ ರೀತಿಯಾಗಿ ಆ ಮನುಷ್ಯ, ಯಾವ ಮನುಷ್ಯನಲ್ಲಿ ತನ್ನಲ್ಲಿ ಅದ್ಭುತವಾದ ಸಾಧನೆ ಮಾಡೋ ಶಕ್ತಿ ಇದೆ, ಅದ್ಭುತವಾದ ಉತ್ಸಾಹದ ಚಿಲುಮೆ ಇದೆ ಅಂತ ಯಾವ ಮನುಷ್ಯ ಕಂಡ್ಕೊಳ್ತಾನೋ ಅವನು ಪ್ರತಿನಿತ್ಯನೂ ಖುಷಿಯಾಗಿರ್ತಾನೆ. ಕಾರಣ ಬೇಕಲ್ಲ, ಯಾಕಂದ್ರೆ ಹೊಸತನವನ್ನ ನೋಡ್ತಾನೆ. ಪ್ರತಿನಿತ್ಯ ಕೂಡ ಜೀವನದಲ್ಲಿ ಏನೋ ಒಂದು ಹೊಸದಾಗುತ್ತಪ್ಪ ನನಗೆ ಅಂತ ಯೋಚನೆ ಮಾಡ್ತಾನೆ. ಒಂದ್ ವಿಷಯ ಹೇಳ್ಬೇಕು ನಿಮಗೆ ಸ್ನೇಹಿತರೆ, ಹೆಂಗಂದ್ರೆ ಬದುಕಲ್ಲಿ ನಾವ್ ಯಾವಾಗ ಖುಷಿ ಖುಷಿಯಾಗಿರ್ತವೋ ಇರ್ತೀವೋ ಆ ಸಂದರ್ಭದಲ್ಲಿ ನಮ್ಗೆ ಖುಷಿಯಾದಂತಹ ಜೀವನದ ಒಂದು ಮೌಲ್ಯಗಳು ಸಿಗ್ತಾ ಹೋಗ್ತವೆ, ಸಂತೋಷದ ಕ್ಷಣಗಳು ಸಿಗ್ತಾ ಹೋಗ್ತವೆ, ನಾವು ಅನ್ಕೊಂಡಂತಹ ಜೀವನ ನಮಗೆ ಸಿಗ್ತಾನೆ ಹೋಗುತ್ತೆ. ಯಾವ ವ್ಯಕ್ತಿ ಯಾವಾಗ್ಲೂ ಗೋಳಾಡ್ತಾನೋ ಖಂಡಿತವಾಗಿಯೂ ಅಂತಹ ವ್ಯಕ್ತಿಗೆ ಇವೆಲ್ಲ ಅಂಶಗಳು ಸಿಗೋಕ್ ಸಾಧ್ಯನೇ ಇಲ್ಲ. ಅದಕ್ಕೆ ಜೀವನದಲ್ಲಿ ಯಾವಾಗ್ಲೂ ಖುಷಿ ಖುಷಿಯಾಗಿರಿ, ಸಂತೋಷವಾಗಿರಿ ಅಂತ ಹೇಳ್ತಾ ಇಂದಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ರತ್ನಪ್ರಪಂಚ ಚಾನೆಲ್ನ ನೋಡ್ತಾ ಇದ್ದೀರೋ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ನಿಮ್ಮಲ್ಲಿರೋ ಉತ್ಸಾಹವನ್ನ, ನಿಮ್ಮಲ್ಲಿರೋ ಅದ್ಭುತ ಶಕ್ತಿಯನ್ನ ಕಂಡ್ಕೊಳ್ಳಿ ಅಂತ ವಿನಂತಿಯನ್ನ ಮಾಡ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ರತ್ನಪ್ರಪಂಚ ಚಾನೆಲ್ನ. ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರು. ಧನ್ಯವಾದಗಳು.